ಹಲೋ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಈ ವಿಡಿಯೋದಲ್ಲಿ ನಾವು ದಿನನಿತ್ಯ ಬಳಸುವ ಇಂಗ್ಲೀಷ್ ವಾಕ್ಯಗಳನ್ನು ಕಲಿತಾ ಇದ್ದೀವಿ ಈ ವಾಕ್ಯಗಳನ್ನು ನಾವು ಕಲಿಯುವುದರಿಂದ ನಮಗೆ ಇಂಗ್ಲೀಷ್ ಮಾತನಾಡಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಅದಕ್ಕೋಸ್ಕರ ಈ ವಿಡಿಯೋವನ್ನು ಕಂಪ್ಲೀಟ್ ನೋಡಿ ಹಾಗೂ ಚಾನಲ್ ಮೇಲೆ ಹೊಸವರಾಗಿದ್ದರೆ ತಪ್ಪದ ಸಬ್ಸ್ಕ್ರೈಬ್ ಆಗಿ ಫಸ್ಟ್ ಸೆಂಟೆನ್ಸ್ ಈ ರೀತಿಯಾಗಿದೆ ನಾನು ದೇವರನ್ನು ನಂಬುತ್ತೇನೆ ಈ ವಾಕ್ಯಗೆ ಇಂಗ್ಲೀಷ್ನಲ್ಲಿ ಈ ರೀತಿ ಹೇಳಬೇಕು ಐ ಬಿಲೀವ್ ಇನ್ ಗಾಡ್ ಐ ಬಿಲೀವ್ ಇನ್ ಗಾಡ್ ನೆಕ್ಸ್ಟ್ ಸೆಂಟೆನ್ಸ್ ಅವನು ಟಿ ವಿ ನೋಡುತ್ತಿದ್ದಾನೆ ಹೀ ಈಸ್ ವಾಚಿಂಗ್ ಟಿ ವಿ ಹೀ ಈಸ್ ವಾಚಿಂಗ್ ಟಿ ವಿ ನಾವು ಅಲ್ಲಿಗೆ ಹೋಗುತ್ತಿಲ್ಲ ವಿ ಆರ್ ನಾಟ್ ಗೋಯಿಂಗ್ ದೇರ್ ವಿ ಆರ್ ನಾಟ್ ಗೋಯಿಂಗ್ ದೇರ್ ನಾನು ನಿನ್ನೆ ತಿರುಪತಿಯಲ್ಲಿದ್ದೆ ಐ ವಾಸ್ ಇನ್ ತಿರುಪತಿ ಎಸ್ಟರ್ಡೆ ಐ ವಾಝ್ ಇನ್ ತಿರುಪತಿ ಎಸ್ಟರ್ಡೇ ಕಿರಣ್ ಸ್ವಲ್ಪ ಅಸಂತೋಷವಾಗಿದ್ದನು ಕಿರಣ್ ವಾಸ್ ಅ ಲಿಟಲ್ ಅಪ್ಸೆಟ್ ಕಿರಣ್ ವಾಸ್ ಅ ಲಿಟಲ್ ಅಪ್ಸೆಟ್ ಮನೋಜ್ ಸಾಮಾನ್ಯವಾಗಿ ರೈಲಿನಲ್ಲಿ ಪ್ರಯಾಣಿಸುತ್ತಾನೆ ಮನೋಜ್ ಯೂಸ್ವಲಿ ಟ್ರಾವೆಲ್ಸ್ ಬೈ ಟ್ರೇನ್ ಮನೋಜ್ ಯೂಸ್ವಲಿ ಟ್ರಾವೆಲ್ಸ್ ಬೈ ಟ್ರೇನ್ ನೆಕ್ಸ್ಟ್ ಸೆಂಟೆನ್ಸ್ ನಾವು ಅವನ ಸಿಹಿ ಮಾತುಗಳನ್ನು ನಂಬಲ್ಲ ವಿ ಡೋಂಟ್ ಟ್ರಸ್ಟ್ ಹೀಸ್ ಸ್ವೀಟ್ ವರ್ಡ್ಸ್ ವಿ ಡೋಂಟ್ ಟ್ರಸ್ಟ್ ಹೀಸ್ ಸ್ವೀಟ್ ವರ್ಡ್ಸ್ ನಾನು ಐದು ಗ್ಲಾಸ್ ನೀರು ಕುಡಿದೆ ಐ ಡ್ರ್ಯಾಂಕ್ ಫೈವ್ ಗ್ಲಾಸ್ ಆಫ್ ವಾಟರ್ ಐ ಡ್ರ್ಯಾಂಕ್ ಫೈವ್ ಗ್ಲಾಸ್ ಆಫ್ ವಾಟರ್ ನಾನು ರಾಮ್ ಮಂದಿರ್ ನೋಡಿದ್ದೇನೆ ಐ ಹ್ಯಾವ್ ಸೀನ್ ದ ರಾಮ್ ಮಂದಿರ್ ಐ ಹ್ಯಾವ್ ಸೀನ್ ದ ರಾಮ್ ಮಂದಿರ್ ನಾನು ತಿರುಪತಿಗೆ ಹೋಗುತ್ತೇನೆ ಐ ಗೋ ಟು ತಿರುಪತಿ ಐ ಗೋ ಟು ತಿರುಪತಿ ಅವಳು ಅವರಿಗೆ ಸಹಾಯ ಮಾಡುವುದಿಲ್ಲ ಸಿ ಓಂಟ್ ಹೆಲ್ಪ್ ದೆಮ್ ಸಿ ಓಂಟ್ ಹೆಲ್ಪ್ ದೆಮ್ ನಾನು ಅವಳಿಗೆ ಸಹಾಯ ಮಾಡಭವಿಸುತ್ತೇನೆ ಐ ವುಡ್ ಲೈಕ್ ಟು ಹೆಲ್ಪ್ ಹರ್ ಐ ವುಡ್ ಲೈಕ್ ಟು ಹೆಲ್ಪ್ ಹರ್ ಅವನು ಚಿನ್ನದಲ್ಲಿ ಹೂಡಿಕೆ ಮಾಡಿದ್ದಾನೆ ಹಿ ಹ್ಯಾಸ್ ಇನ್ವೆಸ್ಟೆಡ್ ಇನ್ ಗೋಲ್ಡ್ ಹಿ ಹ್ಯಾಸ್ ಇನ್ವೆಸ್ಟೆಡ್ ಇನ್ ಗೋಲ್ಡ್ ನೆಕ್ಸ್ಟ್ ಸೆಂಟೆನ್ಸ್ ನಾವು ಎಂದಿಗೂ ವಿಮಾನದಲ್ಲಿ ಪ್ರಯಾಣ ಮಾಡಿಲ್ಲ ವಿ ಹ್ಯಾವ್ ನೆವರ್ ಟ್ರಾವೆಲ್ಡ್ ಬೈ ಏರೋಪ್ಲೇನ್ ವಿ ಹ್ಯಾವ್ ನೆವರ್ ಟ್ರಾವೆಲ್ಡ್ ಬೈ ಏರೋಪ್ಲೇನ್ ನಾನು ನನ್ನ ಗುರಿ ಮುಟ್ಟಬಲ್ಲೆ ಐ ಕ್ಯಾನ್ ರೀಚ್ ಮೈ ಗೋಲ್ ಐ ಕ್ಯಾನ್ ರೀಚ್ ಮೈ ಗೋಲ್ ಅವನು ತನ್ನ ಕೆಲಸ ಪೂರ್ಣಗೊಳಿಸಲು ಸಾಧ್ಯವಿಲ್ಲ ಹಿ ಕಾಂಟ್ ಕಂಪ್ಲೀಟ್ ಹಿಸ್ ವರ್ಕ್ ಹಿ ಕಾಂಟ್ ಕಂಪ್ಲೀಟ್ ಹಿಸ್ ವರ್ಕ್ ಅವಳು ಇಲ್ಲಿಗೆ ಬರಲೇಬೇಕು ಸಿ ಮಸ್ಟ್ ಕಮ್ ಹಿಯರ್ ಸಿ ಮಸ್ಟ್ ಕಮ್ ಹಿಯರ್ ನೀನು ಒಬ್ಬ ವೈದ್ಯನಾಗಿದ್ದಿ ಯು ಆರ್ ಅ ಡಾಕ್ಟರ್ ಯು ಆರ್ ಅ ಡಾಕ್ಟರ್ ನೆಕ್ಸ್ಟ್ ಸೆಂಟೆನ್ಸ್ ಅವನು ಇಲ್ಲಿಗೆ ಬರಲೇಬೇಕು ಹಿ ಮಸ್ಟ್ ಕಮ್ ಹಿಯರ್ ಹಿ ಮಸ್ಟ್ ಕಮ್ ಹಿಯರ್ ಇವತ್ತು ಬಹಳ ಚಳಿ ಇದೆ ಅಂತ ಹೇಳಿಕೆ ಇಂಗ್ಲೀಷ್ನಲ್ಲಿ ಈ ರೀತಿ ಹೇಳಬೇಕು ಇಟ್ಸ್ ವೆರಿ ಕೋಲ್ಡ್ ಟುಡೇ ಇಟ್ಸ್ ವೆರಿ ಕೋಲ್ಡ್ ಟುಡೇ ನೆಕ್ಸ್ಟ್ ಸೆಂಟೆನ್ಸ್ ಸುಮಿತ್ ಬಹಳ ಕಷ್ಟಪಟ್ಟು ಕೆಲಸ ಮಾಡುತ್ತಾನೆ ಸುಮಿತ್ ವರ್ಕ್ಸ್ ವೆರಿ ಹಾರ್ಡ್ ಸುಮಿತ್ ವರ್ಕ್ಸ್ ವೆರಿ ಹಾರ್ಡ್ ನಾನು ನಿಮ್ಮ ಗೆಳೆಯನಿದ್ದೇನೆ ಐ ಎಮ್ ಯುವರ್ ಫ್ರೆಂಡ್ ಐ ಎಮ್ ಯುವರ್ ಫ್ರೆಂಡ್ ನಾನು ನಿನ್ನೊಂದಿಗೆ ಸಹಕರಿಸುತ್ತಿದ್ದೇನೆ ಐ ಆಮ್ ಕಾಪ್ರೇಟಿಂಗ್ ವಿತ್ ಯು ಐ ಕೋಪರೇಟಿಂಗ್ ವಿತ್ ಯು ನೆಕ್ಸ್ಟ್ ಸೆಂಟೆನ್ಸ್ ನಿನ್ನೆ ಬಹಳ ಶಕೆಯಿತ್ತು ಇಟ್ ವಾಸ್ ವೆರಿ ಹಾಟ್ ಎಸ್ಟರ್ಡೆ ಇಟ್ ವಾಸ್ ವೆರಿ ಹಾಟ್ ಎಸ್ಟರ್ಡೆ ಅವನು ಮುಂದಿನ ವಾರ ಬಾಡಿಗೆ ಕೊಡುತ್ತಾನೆ ಹಿ ವಿಲ್ ಪೇ ದ ರೆಂಟ್ ನೆಕ್ಸ್ಟ್ ವೀಕ್ ಹಿ ವಿಲ್ ಪೇ ದ ರೆಂಟ್ ನೆಕ್ಸ್ಟ್ ವೀಕ್ ನಿಮ್ಮ ತಂದೆ ಹೊರಗಡೆ ಹೋಗಿದ್ದಾರೆ ಯುವರ್ ಫಾದರ್ ಹ್ಯಾಸ್ ಗಾನ್ ಔಟ್ಸೈಡ್ ಯುವರ್ ಫಾದರ್ ಹ್ಯಾಸ್ ಗಾನ್ ಔಟ್ ಸೈಡ್ ನಿರುಪಮಮಾ ಐದು ಗಂಟೆಗಳಿಂದ ಟಿ ವಿ ನೋಡುತ್ತಲೇ ಇದ್ದಾಳೆ ನಿರುಪಮಮಾ ಹ್ಯಾಸ್ ಬಿನ್ ವಾಚಿಂಗ್ ಟಿ ವಿ ಫಾರ್ ಫೈವ್ ಅವರ್ಸ್ ನಿರುಪಮಮಾ ಹ್ಯಾಸ್ ಬಿನ್ ವಾಚಿಂಗ್ ಟಿ ವಿ ಫಾರ್ ಫೈವ್ ಅವರ್ಸ್ ನೀನು ಈಗ ಹೋಗಬಹುದು ಯು ಕ್ಯಾನ್ ಗೋ ನೌ ಯು ಕ್ಯಾನ್ ಗೋ ನೌ ನೀವು ಕಾರನ್ನು ಅಲ್ಲಿ ನಿಲ್ಲಿಸಬಾರದು ಯು ಕಾಂಟ್ ಪಾರ್ಕ್ ಯುವರ್ ಕಾರ್ ದೇರ್ ಯು ಕಾಂಟ್ ಪಾರ್ಕ್ ಯುವರ್ ಕಾರ್ ದೇರ್ ನೀವು ಅಲ್ಲಿಗೆ ಯಾಕೆ ಹೋದಿರಿ ವೈ ಡಿಡ್ ಯು ಗೋ ದೇರ್ ವೈ ಡಿಡ್ ಯು ಗೋ ದೇರ್ ನನಗೆ ನಿಜ ಹೇಳು ಟೆಲ್ ಮಿ ದ ಟ್ರೂತ್ ಟೆಲ್ ಮಿ ದ ಟ್ರೂತ್ ಹೇ ಗೈಸ್ ಈ ವಿಡಿಯೋವನ್ನು ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು ಈ ವಿಡಿಯೋನಿಂದ ನಿಮಗೆ ಇಂಗ್ಲೀಷ್ ಕಲೀಲಿಕ್ಕೆ ಹೆಲ್ಪ್ ಆಗಿದ್ದರೆ ಈ ವಿಡಿಯೋವನ್ನು ಹೆಚ್ಚಿನ ಹೊತ್ತು ಶೇರ್ ಮಾಡಿ ಲೈಕ್ ಮಾಡಿ ಹಾಗೂ ಚಾನೆಲ್ ಮೇಲೆ ಹೊಸವರಾಗಿದ್ದರೆ ತಪ್ಪದ ಸಬ್ಸ್ಕ್ರೈಬ್ ಆಗಿ ಅನ್ನು ಆಡ್ ಮಾಡಿಕೊಳ್ಳಿ ಇದೇ ಥರದ ವಿಡಿಯೋ ನಿಮಗೆ ಈ ಚಾನೆಲ್ ಮೇಲೆ ಸಿಗ್ತಾ ಇರುತ್ತೆ ಥ್ಯಾಂಕ್ ಯು